ಅಂದ್ರೆ ಈ ಪುನರ್ವಸು ನಕ್ಷತ್ರದವರ ಉದ್ಯೋಗಗಳು ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಇವರು ಈಗ ಆಲ್ರೆಡಿ ಕೆಲಸ ಮಾಡ್ತಿರಬಹುದು, ಆಮೇಲೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಇವರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನುವಂಥ ವಿಚಾರ ನೋಡೋದಾದ್ರೆ ಉತ್ತಮವಾಗಿರ್ತಕ್ಕಂಥ ಸಾಕ್ಷಿದಾರರು. ಅಂದ್ರೆ ಇವ್ರು ಏನ್ ನೋಡಿರ್ತಾರೆ ಅದನ್ನ ನೇರವಾಗಿ ಹೇಳೋದಕ್ಕೆ ಯಾವ ಮುಲಾಜಿಯೂ ಇಟ್ಕೊಳ್ಳೋದಿಲ್ಲ. ಎಂಥ ಸಂದರ್ಭ ಬಂದರೂ ಕೂಡ ಎದೆಗುಂದದೆ ನೇರ ನೇರವಾಗಿ ಮಾತನಾಡ್ತಕ್ಕಂತಹ ವ್ಯಕ್ತಿತ್ವದವರು. ಹಾಗಾಗಿ ಉತ್ತಮ ಸಾಕ್ಷಿದಾರರು ಮತ್ತು ಅರ್ಥಶಾಸ್ತ್ರವನ್ನ ಬಲ್ಲವರು. ಯಾಕಂತಂದ್ರೆ ಬಹಳಷ್ಟು ಅರ್ಥಶಾಸ್ತ್ರವನ್ನ ಪಾಂಡಿತ್ಯವನ್ನ ತಿಳಿದುಕೊಂಡಿರ್ತಕ್ಕಂಥವ್ರು. ಇನ್ನು ಸಾರ್ವಜನಿಕವಾಗಿರ್ತಕ್ಕಂತಹ ಸಂಘ ಸಂಸ್ಥೆಗಳಲ್ಲಿ ಇವರು ಕೆಲಸ ಮಾಡ್ತಾರೆ. ಜಾಸ್ತಿಯಾಗಿ ಸಣ್ಣ ಸಂಘಟನೆಯಿಂದ ಹಿಡಿದು ದೊಡ್ಡ ಸಂಘಟನೆ ಯಾವುದ್ರಲ್ಲಾದ್ರೂ ಒಂದು ಗುರುತಿಸ್ಕೊಂಡಿರ್ತಾರೆ, ಮುಂಚೂಣಿಯಲ್ಲಿರ್ತಾರೆ, ಒಂದು ನಾಯಕತ್ವದ ಗುಣಗಳು ಇವರಲ್ಲಿ ಇರುತ್ತೆ. ಇನ್ನು ಈ ನೀರಿನ ಸರಬರಾಜು ಮಾಡುವುದು, ಇನ್ನು ಈ ಅಣೆಕಟ್ಟು ನಿರ್ಮಾಣ ಮಾಡುವವರು ಮತ್ತು ಈ ಸಿವಿಲ್ ಇಂಜಿನಿಯರ್ಗಳು ಮತ್ತು ಉತ್ತಮವಾಗಿರ್ತಕ್ಕಂಥ ಗಣಿತ ವಿಜ್ಞಾನ ತಜ್ಞರಾಗಿರ್ತಾರೆ. ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಜನ ಇರ್ತಾರೆ, ಇಂಜಿನಿಯರಿಂಗ್ ವೃತ್ತಿಯಲ್ಲಿ ಜಾಸ್ತಿ ಜನ ಇರ್ತಾರೆ ಮತ್ತು ಈ ಸಂಘ ಸಂಸ್ಥೆಗಳಲ್ಲಿ ಜಾಸ್ತಿ ಜನ ಇರ್ತಾರೆ. ಸರ್ಕಾರಿ ಕ್ಷೇತ್ರಗಳಲ್ಲೂ ಕೂಡ ಬಹಳಷ್ಟು ಜನ ಗುರುತಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಕೆಲವೊಬ್ರು ಕತೆಗಳನ್ನು ಬರೆಯುವುದು, ಈ ಸಾಹಿತ್ಯ ಕಲೆ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥದ್ರಿಂದ ಅದೇ ಅವರ ವೃತ್ತಿ ಜೀವನವನ್ನಾಗಿ ಕೆಲವೊಂದು ಜನ ಮಾಡ್ಕೋಬಹುದು. ಇನ್ನು ಕೂಲಿ ಕಾರ್ಮಿಕರಾಗಿಯೂ ಕೆಲಸ ಮಾಡ್ತಕ್ಕಂಥದ್ದು, ಅದು ಸಣ್ಣ ಪ್ರಮಾಣದಿರ್ಬೋದು ಅಥವಾ ದೊಡ್ಡ ಪ್ರಮಾಣದಿರ್ಬೋದು. ಇನ್ನು ಬಹಳಷ್ಟು ಜನ ಕೃಷಿಕರು. ಈ ಒಟ್ಟಾರೆ ಹೇಳಿ ಹೇಳಬೇಕು ಅಂತಂದ್ರೆ ಈ ಪುನರ್ವಸು ನಕ್ಷತ್ರದವರು ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ಕ್ಷೇತ್ರಗಳನ್ನು ಕೂಡ ಅವರು ಅದನ್ನ ಪರಿಪೂರ್ಣತೆಯಿಂದ ಕೆಲಸ ಮಾಡ್ತಕ್ಕಂತಹ ಮನಸ್ಥಿತಿ ಉಳ್ಳವರು ಮತ್ತು ಆ ಕ್ಷೇತ್ರದ ಇವರಿಗೆ ಸೂಟ್ ಆಗುತ್ತೆ ಅನ್ನುವಂಥ ಮಾಹಿತಿ ತಿಳಿಸ್ತಾ ಇದ್ದೇನೆ. ಬನ್ನಿ, ಹಾಗಿದ್ರೆ ಈ ಪುನರ್ವಸು ನಕ್ಷತ್ರದವರ ಆರೋಗ್ಯ ಯಾವ ರೀತಿ ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದ್ರೆ, ಸಣ್ಣ ಪುಟ್ಟ ವಿಚಾರದಲ್ಲಿ ಈ ಶ್ವಾಸಕೋಶದ ತೊಂದರೆಗಳು ಕಾಡಬಹುದು. ಕಿವಿಯಲ್ಲಿ ಸ್ವಲ್ಪ